ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥದೊಂದು ತೀರ್ಪನ್ನು ಇತ್ತೀಚಿನ ವರ್ಷಗಳಲ್ಲಿ ನಾನು ಕೇಳಿಯೇ ಇರಲಿಲ್ಲ. ಯಾವಾಗಲೂ ಹಿಂದೂಗಳಿಗೆ ನೋವಾಗುವಂಥ, ಹಿಂದೂಗಳ ಭಾವನೆಗಳಿಗೆ ಘಾಸಿಯಾಗುವಂಥ ನಿಟ್ಟಿನಲ್ಲಿ ಬರ್ತಾ ಇರುವಂಥ ತೀರ್ಪುಗಳ ಮಧ್ಯೆ ಮದ್ರಾಸಿನ ಮದ್ರಾಸ್ ಹೈಕೋರ್ಟಿನ ಮದುರೈ ಪೀಠ ಏನಿದೆ ಅದು ನೀಡಿರುವಂಥ ದ್ವಿಸದಸ್ಯ ಪೀಠದ ತೀರ್ಪು ಇದೆಯಲ್ಲ, ಇದು ಚಾರಿತ್ರಿಕವಾದಂಥ ತೀರ್ಪು ಅಂತ ನನಗೆ ಅನಿಸ್ತಾ ಇದೆ. ಇದೊಂದು ರಿಮಾರ್ಕೆಬಲ್ ಜಡ್ಜ್ಮೆಂಟ್ ಅಂತ ಅನಿಸ್ತಾ ಇದೆ. ಪ್ರಕರಣ ಏನು ಅಂತ ಮೊದಲೇ ಹೇಳ್ಬಿಡ್ತೀನಿ. ಇತ್ತೀಚೆಗೆ ತಾನೇ ಒಂದು ಇದೇ ಮದ್ರಾಸ್ ಹೈಕೋರ್ಟಿನ ಒಂದು ತೀರ್ಪನ್ನು ಜಡ್ಜ್ ಕೊಟ್ಟ ಸಂದರ್ಭದಲ್ಲಿ ಭಾಳ ಬೇಸರದಿಂದ ಸಂಚಿಕೆಯನ್ನು ಮಾಡಿದ್ದೆ. ನೀವು ಗಣಪತಿಯ ಪ್ರತಿಷ್ಠಾಪನೆ ಮಾಡೋದು ನಿಮ್ಮ ದೊಡ್ಡಸ್ತಿಕೆಗೆ ನೀವು ಈ ರೀತಿಯಾಗಿ ಸಾರ್ವಜನಿಕ ಗಣಪತಿಗಳನ್ನ ಕೂಡಿಸ್ತಾ ಇದ್ದೀರಿ, ನಿಮ್ಮ ಅಹಂಕಾರಕ್ಕೋಸ್ಕರ ಕೂಡಿಸ್ಕೊತಾ ಇದ್ದೀರಿ ಅಂತ ಹಿಂದೆ ಒಬ್ಬ ಜಸ್ಟಿಸ್ ಹೇಳಿದ್ರು, ಜಸ್ಟಿಸ್ ಪುಗಳೇಂದಿ ಅಂತೇಳಿ. ಏನಪ್ಪ ಮದ್ರಾಸ್ ಹೈಕೋರ್ಟ್ನಲ್ಲಿ ಈ ರೀತಿಯಾದಂಥ ತೀರ್ಪು ಅಂತ ಬಹಳ ಬೇಸರ ಪಟ್ಕೊಂಡಿದ್ದೆ. ಈಗ JusticeSSubramaniam ಮತ್ತು JusticeArulMurugan ಅನ್ನುವಂಥ ಇಬ್ಬರು ಜಡ್ಜ್ಗಳ ಬೆಂಚಿನಲ್ಲಿ ನಡೆದಂಥ ಪ್ರಕರಣವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡ್ತೀನಿ. ನಿಮಗೆ ಗೊತ್ತು, ಮದ್ರಾಸ್ನಲ್ಲಿ, ತಮಿಳುನಾಡಿನಲ್ಲಿ ಡಿ ಎಂ ಕೆ ಸರ್ಕಾರ ಇದೆ. ಹಿಂದೂಗಳ ವಿರುದ್ಧವಾಗಿ ನಿರಂತರವಾದಂಥ ಪಿತೂರಿಯನ್ನು ಮಾಡ್ತಾ ಇರುತ್ತೆ. ಕ್ರೈಸ್ತ ಮತಾಂತರಕ್ಕೆ ಇನ್ನಿಲ್ಲದ ಹಾಗೆ ಕುಮ್ಮಕ್ಕನ್ನು ನೀಡುತ್ತೆ. ಇದಕ್ಕೆ ಪೂರಕವಾಗಿ ಅಲ್ಲಿಯ ಮುಖ್ಯಮಂತ್ರಿಯ ಮಗ ಉದಯನಿಧಿ ಸ್ಟಾಲಿನ್ನು ನಮ್ಮ ಹಿಂದೂ ಧರ್ಮವನ್ನು ಆತ ಮಲೇರಿಯಾ, ಡ್ಯಾಂಗ್ಯೂ ಅಂತೆಲ್ಲ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾನೆ. ಬಹಿರಂಗವಾಗಿ ಹಿಂದೂ ಧರ್ಮದ ವಿರುದ್ಧ ಇವರು ಪಿತೂರಿಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಇವರು ತಮ್ಮ ಸರ್ಕಾರದ ಕಾಯ್ದೆಗಳ ಮೂಲಕ ಕೂಡ ಬ ಹಿಂದುತ್ವವನ್ನು ತುಳಿಯುವಂಥ ಪ್ರಯತ್ನ ಮಾಡ್ತಾರೆ ಅನ್ನುವುದಕ್ಕೆ ಈ ಪ್ರಕರಣ ಸಾಕ್ಷಿ. ತಮಿಳುನಾಡಿನ ಡಿ ಎಂ ಕೆ ಸರ್ಕಾರ ಒಂದು ತೀರ್ಮಾನವನ್ನು ಮಾಡುತ್ತೆ. ಏನಂದರೆ, ದೇವಸ್ಥಾನಗಳಿಂದ ಬರುವಂತಹ ದಾನ ದಕ್ಷಿಣೆಯ ಹಣ ಏನಿದೆ ಆ ದುಡ್ಡಿನಲ್ಲಿ ರಾಜ್ಯಾದ್ಯಂತ ಛತ್ರಗಳನ್ನು ನಿಲ್ಲಿಸೋದು, ಅಂದರೆ ಕಲ್ಯಾಣ ಮಂಟಪಗಳನ್ನು, ಚೌಲ್ಟ್ರಿಗಳನ್ನು ಮಾಡೋದು, ವಿವಾಹ ಛತ್ರಗಳನ್ನು ಮಾಡೋದು. ಹಾಗೆ ಮಾಡಿ ಅದನ್ನು ಹಿಂದೂಗಳಿಗೂ ಕೂಡ ಬಾಡಿಗೆಗೆ ಕೊಡೋದು. ಭಾಳ ಮಜಾ ಇದೆ ಈ ಪ್ರಕರಣ, ಕೇಳಬೇಕು ನೀವು. ನಾನು ಹೇಳಿರುವಂಥ ಒಂದೊಂದು ಶಬ್ದಗಳನ್ನು ಗಮನಿಸಿ. ದೇವಸ್ಥಾನಕ್ಕೆ ಬರುವಂಥ ಹರಕೆಯ ದುಡ್ಡು, ದಾನ ದಕ್ಷಿಣೆ ಎಲ್ಲವನ್ನೂ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವುದು. ಹಾಗೆ ಸುಪರ್ದಿಗೆ ತೆಗೆದುಕೊಂಡ ಆದ ಮೇಲೆ ಆ ದುಡ್ಡಿನಲ್ಲಿ ರಾಜ್ಯಾದ್ಯಂತ ಚೌಲ್ಟ್ರಿಗಳನ್ನು, ವಿವಾಹ ಛತ್ರಗಳನ್ನು, ವಿವಾಹ ಮಂಟಪಗಳನ್ನು ಕಟ್ಟಿಸೋದು. ಅದನ್ನು ಎಲ್ಲ ಧರ್ಮೀಯರಿಗೂ, ಮುಸಲ್ಮಾನರಿಗೆ, ಕ್ರಿಶ್ಚಿಯನ್ನರಿಗೆ, ಎಲ್ಲರಿಗೂ ಕೂಡ ಮದುವೆ ಮಾಡ್ಕೊಳ್ಳಿಕ್ಕೆ ಬಾಡಿಗೆ ಕೊಡೋದು. ಹಾಗೇ ಹಿಂದೂ ಧರ್ಮದವರಿಗೂ ಕೂಡ ವಿವಾಹಕ್ಕೆ ಕೊಡುವಂಥ ಒಂದು ಕಾಯ್ದೆಯನ್ನು ಮಾಡುತ್ತೆ ತಮಿಳುನಾಡು ಸರ್ಕಾರ. ಈ ರೀತಿಯಾದಂಥ ಐದು ಆದೇಶಗಳನ್ನು ಮಾಡಿರುತ್ತೆ ಸರ್ಕಾರ ಅಲ್ಲಿ, ತಮಿಳುನಾಡು ಸರ್ಕಾರ.
ಈ ಮಾಡಿದ ಮೇಲೆ ಇದ್ರ ಬಗ್ಗೆ ಅಪೀಲನ್ನು ಹೋಗ್ತಾರೆ ಅಲ್ಲಿಯ ಜನ. ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಹಾಕಿ ಹಿಂದೂಗಳ ದೇವಸ್ಥಾನದ ದುಡ್ಡನ್ನು ಈ ರೀತಿಯಾಗಿ ಸರ್ಕಾರ ದುರುಪಯೋಗ ಮಾಡ್ಕೋತದೆ, ಇದು ಧಾರ್ಮಿಕ ಭಾವನೆಗಳಿಗೆ ಮಾಡುವಂಥ ಭಾಳ ದೊಡ್ಡದಾದಂಥ ಅಪಚಾರ ಮತ್ತು ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಇರಬೇಕಾದಂಥ ದುಡ್ಡನ್ನು ಈ ರೀತಿ ಸಾಮಾಜಿಕ ಕೆಲಸಗಳಿಗೆ ಬಳಸುವುದು ಕಾನೂನಾತ್ಮಕವಾಗಿ ಸರಿಯಾ ಅಂತ ಪ್ರಶ್ನೆಯನ್ನು ಇಟ್ಕೊಂಡು ಇಟ್ಕೊಂಡು ಈ ಮಧುರೈ ಪೀಠದಲ್ಲಿ ಒಂದು ಅರ್ಜಿಯನ್ನು ಹಾಕಲಾಗತ್ತೆ. ಅಲ್ಲಿ JusticeSSubramaniam ಇರ್ತಾರೆ ಮತ್ತು JusticeArulMurugan ಅವರು ಇರ್ತಾರೆ. ಅವ್ರು ಹೇಳ್ತಾರೆ, ಭಾಳ ಸ್ಪಷ್ಟವಾಗಿ ಇದ್ರ ಬಗ್ಗೆ ನಿರ್ದೇಶನವನ್ನು ಕೊಡ್ತಾರೆ. ಹೇಳ್ತಾರೆ, ಹಿಂದೂಗಳ ವಿವಾಹ ಪದ್ಧತಿ ಅನ್ನೋದಿದೆಯಲ್ಲ, ಈ ವಿವಾಹ ಎನ್ನುವುದು ಅದು ಸಂಸ್ಕಾರ, ಅದು ಧಾರ್ಮಿಕವಾದಂಥ ಚಟುವಟಿಕೆ ಅಂತ ಅದನ್ನು ಪರಿಗಣಿಸಲಿಕ್ಕೆ ಆಗುವುದಿಲ್ಲ. ಅದು ಒಂದು ಸಂಸ್ಕಾರ, ಮದುವೆ ಅನ್ನೋದು ಹಿಂದೂ ಧರ್ಮದಲ್ಲಿ ಸಂಸ್ಕಾರ. ಅದನ್ನು ನೀವು ಧಾರ್ಮಿಕ ಕೆಲಸಕ್ಕೆ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ಳುವ ಪ್ರಶ್ನೆಯೇ ಬರೋದಿಲ್ಲ. ಎರಡನೇದಾಗಿ, ದೇವಸ್ಥಾನಗಳಿಗೆ ಬರುವಂಥ ದಕ್ಷಿಣೆ ಏನಿದೆ, ಹರಕೆಯ ದುಡ್ಡೇನಿದೆ, ದಾನ ಏನಿದೆ, ಧರ್ಮ ಏನಿದೆ, ಇದೆಲ್ಲವೂ ಕೂಡ ಆಯಾ ದೇವತೆಗಳ ಅಧಿಕಾರದ ದುಡ್ಡದು ಅಂತ, ಆಯಾ ದೇವತೆಗಳ ಆಸ್ತಿ ಅದು. ಈ ಮುರುಗನ್ ಟೆಂಪಲ್ ಇರುತ್ತೆ, ಮುರುಗನ್ ಟೆಂಪಲಿಗೆ ಬರುವಂಥ ಇಷ್ಟೂ ದಕ್ಷಿಣಾದಿಗಳೇನಿದ್ದಾವೆ, ಆ ದುಡ್ಡು ಆ ದೇವರಿಗೆ ಸಲ್ಲಬೇಕಾದಂಥ ದುಡ್ಡು ಆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ, ಆ ದೇವಸ್ಥಾನದಲ್ಲಿ ನಡೆಯುವಂಥ ಚಟುವಟಿಕೆಗಳಿಗೆ, ಅಲ್ಲಿಯ ಉತ್ಸವಗಳಿಗೆ, ಅಲ್ಲಿಯ ಜಾತ್ರೆಗಳಿಗೆ, ಅಲ್ಲಿರುವಂಥ ಪುರೋಹಿತರಿಗೆ, ಅವರ ಶ್ರೇಯೋಭಿವೃದ್ಧಿಗೆ ಅದಕ್ಕೆ ಮೀಸಲಾಗಿರಬೇಕಾದಂಥ ದುಡ್ಡಿದು. ಇದನ್ನು ನೀವು ಸರ್ಕಾರದ ದುಡ್ಡು ಅಂತ ತಿಳ್ಕೊಂಡು ಬಳಸುವ ಹಾಗಿಲ್ಲ. ದೇವಸ್ಥಾನದ ದುಡ್ಡು ದೇವರ ದುಡ್ಡೇ ವಿನಃ ಸರ್ಕಾರದ ದುಡ್ಡಲ್ಲ ಅನ್ನುವಂಥ ಅಬ್ಸರ್ವೇಷನನ್ನು ಮೊದಲು ಕೊಡ್ತಾರೆ ಅವರು, ಟಿಪ್ಪಣಿಯನ್ನು ಮಾಡ್ತಾರೆ. ದೇವಸ್ಥಾನದ ದುಡ್ಡು ದೇವರ ದುಡ್ಡು, ಸರ್ಕಾರಿ ದುಡ್ಡಲ್ಲ ಅಂತ ಸ್ಪಷ್ಟವಾಗಿ ಇದೇ ವಾಕ್ಯವನ್ನು ಅವ್ರು ಹೇಳಿರೋದು. ಆದ್ದರಿಂದ ನೀವು ಇದನ್ನು ಸಾಮಾಜಿಕ ಕೆಲಸಕ್ಕಾಗಿ ಬಳಸುವ ಹಾಗಿಲ್ಲ, ಸರ್ಕಾರದ ದುಡ್ಡು ಅಂತ ನೀವು ಇದನ್ನು ಬಳಸಿಕೊಳ್ಳುವ ಹಾಗಿಲ್ಲ. ಒಂದು ವೇಳೆ ನಿಮಗೆ ಆ ರೀತಿ ಚೌಟ್ರಿಗಳನ್ನು, ವಿವಾಹ ಮಂಟಪಗಳನ್ನು ಮಾಡುವ ಉದ್ದೇಶವೇ ಇದ್ದರೆ ನಿಮ್ಮ ಸರ್ಕಾರಿ ಖಜಾನೆಯ ಬೊಕ್ಕಸದಲ್ಲಿರುವಂತಹ ದುಡ್ಡಿನಿಂದ ನೀವು ಚೌಟ್ರಿಗಳನ್ನು ಮಾಡಬೇಕೇ ವಿನಃ ಅದಕ್ಕೆ ವ್ಯತಿರಿಕ್ತವಾಗಿ ಹಿಂದೂ ದೇವಸ್ಥಾನದ ದುಡ್ಡುಗಳನ್ನು ಬಳಸಿಕೊಳ್ಳುವ ಹಾಗಿಲ್ಲ. ಅಷ್ಟೇ ಅಲ್ಲ, ಈ ರೀತಿಯಾದಂಥ ಐದು ಆದೇಶಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಐದು ಆದೇಶಗಳನ್ನು ಈ ರೀತಿಯಾಗಿ ಅಲ್ಲಿಯ ಸರ್ಕಾರ ಹಿಂದೂಗಳ ಮನಸ್ಥಿತಿಯ ವಿರುದ್ಧವಾಗಿ ಕೊಟ್ಟಂತಹ, ಹಿಂದೂ ಧರ್ಮಕ್ಕೆ ವಿರುದ್ಧವಾಗಿ ಕೊಟ್ಟಂಥ ಆದೇಶ ಏನಿದ್ದಾವೆ ಅಷ್ಟನ್ನು ಕೂಡ ವಜಾ ಮಾಡುತ್ತೆ ಮಧುರೈ ಪೀಠ. ನೋಡಿ, ಅಂಥ ವಿಶೇಷವಾದಂಥ ರಿಮಾರ್ಕೆಬಲ್ ಜಡ್ಜ್ಮೆಂಟ್ ಅಂತ ಅದಕ್ಕೆ ಹೇಳಿದ್ದು ನಾನು. ಅವ್ರು ಹೇಳ್ತಾರೆ, ಒಬ್ಬ ಭಕ್ತ ದೇವಸ್ಥಾನಕ್ಕೆ ಹುಂಡಿಗೆ ದುಡ್ಡು ಹಾಕುವಾಗ ಅಲ್ಲಿ ಆತನ ಭಾವ ಭಾವನಾತ್ಮಕವಾದಂಥ ಶ್ರದ್ಧೆ ಇರುತ್ತೆ, ಭಕ್ತಿ ಇರುತ್ತೆ, ಅದು ದೇವಸ್ಥಾನಕ್ಕೆ ಬಳಕೆಯಾಗಲಿ ಅನ್ನುವಂಥ ಉದ್ದೇಶದಿಂದ ಆತ ದಕ್ಷಿಣೆಯನ್ನು ಹಾಕಿರ್ತಾನೆ, ದಾನವನ್ನು ಮಾಡಿರ್ತಾನೆ, ಜಮೀನುಗಳನ್ನು ಕೊಟ್ಟಿರ್ತಾನೆ, ಕಿರೀಟಗಳನ್ನು ಕೊಟ್ಟಿರ್ತಾನೆ, ಒಡವೆ ವಸ್ತ್ರಗಳನ್ನು ಕೊಟ್ಟಿರ್ತಾನೆ. ಅದನ್ನೇ ನೀವು ಸರ್ಕಾರದವರು ನಿಮ್ಮ ಅಧಿಕಾರ ಅಂತ ತಿಳ್ಕೊಂಡು ನಿಮಗೆ ಹೇಗೆ ಬೇಕೋ ಹಾಗೆ ಬಳಸುವುದು ತರವಲ್ಲ ಅಂತ ಪೀಠ ಹೇಳುತ್ತೆ. ಮೂರು ಲಕ್ಷ ಕೋಟಿ ರೂಪಾಯಿಗಳು ಈ ರೀತಿ ದಾನ ರೂಪದಲ್ಲಿ ನಮ್ಮಲ್ಲಿ ದಕ್ಷಿಣೆ ರೂಪದಲ್ಲಿ ಬರುತ್ತೆ ದುಡ್ಡು. ಆದರೆ ಸರ್ಕಾರಗಳು ಹೇಗೆ ಅದನ್ನು ದುರುಪಯೋಗ ಪಡಿಸ್ಕೋತವೆ ಅಂತಂದರೆ, ಮನಸೋ ಇಚ್ಛೆ ಬಳಸಿ ಆ ದುಡ್ಡನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿ ಹಿಂದೂಗಳ ಪುನರುಜ್ಜೀವನ, ಹಿಂದೂ ಉತ್ಸವಗಳ ಪುನರುಜ್ಜೀವನ, ಕಾಯಕಲ್ಪ ಜೀರ್ಣೋದ್ಧಾರಕ್ಕೆ ಮೀಸಲಾಗಬೇಕಾದಂಥ ದುಡ್ಡನ್ನು ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಲೂಟಿ ಮಾಡುವ ಕೆಲಸ ನಿರಂತರವಾಗಿ ನಡೀತಾ ಇದೆ. ಅದು ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿರುವಂಥ ದೇವಸ್ಥಾನಗಳು, ಈ ಮುಜರಾಯಿ ಇಲಾಖೆ ದೇವಸ್ಥಾನ ಅಂತಾರೆ, ಎಂಡೋಮೆಂಟ್ ಆ್ಯಕ್ಟ್ ಅಂತ ತರ್ತಾರೆ. ಉತ್ತರ ಭಾರತದಲ್ಲಿ ಈ ಸಮಸ್ಯೆ ಇಲ್ಲ. ನೀವು ಉತ್ತರ ಪ್ರದೇಶಕ್ಕೆ ಹೋದರೆ, ಬಿಹಾರಕ್ಕೆ ಹೋದರೆ ಈ ರೀತಿಯ ದೇವಸ್ಥಾನಗಳು ನಿಮ್ಗೆ ಸಿಗೋದಿಲ್ಲ. ಆದರೆ ನಮ್ಮಲ್ಲಿ ಅತಿ ಹೆಚ್ಚು ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ಜನ ಕೊಡುವಂಥದ್ದು. ಒಂದು ತಿರುಪತಿ ದೇವಸ್ಥಾನಕ್ಕೆ ಬರುವಂಥ ಹುಂಡಿಯ ದುಡ್ಡನ್ನು ನೋಡಿಬಿಟ್ರೆ ಒಂದು ಸರ್ಕಾರವನ್ನು ನಡೆಸಬಹುದು, ಆ ಮಟ್ಟಿನ ಕಾಣಿಕೆಯ ದುಡ್ಡು ಅಲ್ಲಿಗೆ ಬರ್ತದೆ. ಆದರೆ ಸರ್ಕಾರಗಳನ್ನು ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಶುರುವಾಗ್ಬಿಟ್ರೆ ನಮ್ಮ ಶ್ರದ್ಧೆಯ ಪ್ರಶ್ನೆಯನ್ನು, ನಮ್ಮ ಭಕ್ತಿಯ ಪ್ರಶ್ನೆಯನ್ನು, ನಾವು ತೀರಿಸಿದ ಹರಕೆಗೆ ಇವರು ಕೊಟ್ಟಂಥ ಮೌಲ್ಯ ಎಂಥದ್ದು ಅನ್ನೋದನ್ನು ಆಲೋಚನೆ ಮಾಡಬೇಕು. ಎಂ ಕೆ ಸ್ಟಾಲಿನ್ ಸರ್ಕಾರ ನಿರಂತರವಾಗಿ ಇಂಥ ಕೆಲಸಗಳನ್ನ ಮಾಡ್ಕೊಂಡ್ಬಂದು ಈಗ ಒಂದೂವರೆ ವರ್ಷದ ಹಿಂದೆ ಅವರೊಂದು ಪಾಲಿಸಿಯನ್ನು ಮಾಡಿದರು. ಏನಂದರೆ, ಎಲ್ಲ ದೇವಸ್ಥಾನಗಳಲ್ಲಿರುವಂಥ ದೇವರ ತಿಜೋರಿಯಲ್ಲಿರುವಂಥ ಆಭರಣಗಳೇನಿದ್ದಾವೆ, ಬಂಗಾರ ಏನಿದೆ, ಚಿನ್ನ ಏನಿದೆ, ಅದನ್ನು ಕರಗಿಸಿ ಸರ್ಕಾರದ ಖಜಾನೆಗೆ ವಶಪಡಿಸಿಕೊಡ್ಬೇಕು ಅನ್ನುವಂಥ ಆದೇಶವನ್ನು ಅಲ್ಲಿಯ ಸರ್ಕಾರ ಮಾಡಿತ್ತು. ನಿಮ್ಗೆ ನೆನಪಿದೆ ಅನ್ಕೋತೀನಿ ನಾನು. ಒಬ್ಬರು ಯಾರೋ ಬಂದು ಕಿರೀಟ ಮಾಡಿಸ್ಕೊಡ್ತಾರೆ, ಇನ್ನೊಬ್ಬರು ಯಾರೋ ತಾಯಿಗೊಂದು ಮಂಗಳಸೂತ್ರ ಮಾಡಿಸ್ಕೊಂಡ್ಬರ್ತಾರೆ, ಇನ್ನೊಬ್ಬರು ಬಂಗಾರದ ಕಾ ವಸ್ ಬೇರೆ ಬೇರೆ ಕೈ ಕಾಲು ಕಣ್ಣುಗಳನ್ನು ಮಾಡಿಸ್ಕೊಂಬರ್ತಾರೆ, ಕಾಲುಂಗುರಗಳನ್ನು ತರ್ತಾರೆ, ಏನೆಲ್ಲ ಮಾಡಿಸ್ಕೊಂಬಂದಿರ್ತಾರೆ. ಅದು ದೇವಿಗೆ ಸಮರ್ಪಣೆ ಅಂತ ಕೊಡ್ತಾರೆ, ದೇವರಿಗೆ ಸಮರ್ಪಣೆ ಅಂತ ಕೊಡ್ತಾರೆ. ಆ ರೀತಿ ಬಂದಂಥ ಎಷ್ಟೋ ವಜ್ರ ವೈಢೂರ್ಯಗಳು, ಬಂಗಾರವನ್ನು ಈ ಗಜನಿ ಮಹಮ್ಮದ ರೀತಿಯಲ್ಲಿ ಲೂಟಿ ಮಾಡ್ಕೊಂಡು ಹೋಗಲಿಕ್ಕೆ ಎಂ ಕೆ ಸ್ಟಾಲಿನ್ ಸರ್ಕಾರ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾನೇ ಇದೆ. ಆದರೆ ಈ ಬಾರಿ ಇವರ ಈ ದುಸ್ಸಾಹಸ ಫೇಲ್ ಆಯಿತು, ವಿಫಲ ಆಯಿತು. ಏಕೆಂದರೆ ಭಾವನೆಗಳನ್ನು, ಹಿಂದೂಗಳ ಭಾವನೆಗಳನ್ನು ಕೊನೆಗೂ ಮದುರೈ ಪೀಠ ಅರ್ಥ ಮಾಡ್ಕೊಂತು. ಸಮಾಧಾನಕರ ಸಂಗತಿ. ಎಲ್ಲಿಯೂ ನಿಮಗೆ ಈ ಸುದ್ದಿ ಪ್ರಕಟಗೊಂಡದ್ದು ನಿಮ್ಗೆ ಕಾಣೋದಿಲ್ಲ, ಇದರ ಬಗ್ಗೆ ಎಲ್ಲಿಯೂ ಚರ್ಚೆ ಆಗೋದಿಲ್ಲ. ಇದು ರಿಮಾರ್ಕೆಬಲ್ ಜಡ್ಜ್ಮೆಂಟು. ಇದೇ ಪ್ರೆಸಿಡೆನ್ಸ್ ಆಗಿ ಉಳಿದ ರಾಜ್ಯಗಳಲ್ಲಿಯೂ ಕೂಡ ಇದನ್ನು ಅಳವಡಿಸಬೇಕು ಅನ್ನುವಂಥ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.